ನಮ್ಮ ಊರು ನಮ್ಮ ಹೆಮ್ಮೆ. ಇದು ನಮ್ಮ ಸುದ್ದಿ ನ್ಯೂಸ್ನ ಕಾರ್ಯಕ್ರಮ ಅಲ್ಲ, ಇದು ಬಳಂಜದವರ ಕಾರ್ಯಕ್ರಮ.
ಮಣ್ಣು ತುಂಬುನವು, ಗೊಬ್ಬರ ತುಂಬುನವು, ಕೋರಿ ಪತ್ತುನವು, ಬೊಕ್ಕ ಬಜಾವು ತುಂಬುನವು, ಒಂದು ಇದು ಮೂಜಿ ನಾಲ್ ಐಟಮು ಮಲ್ತೊಂದುಲ್ಲೆ.
ದೂರ ದೂರದಿಂದ ಬರ್ತಿರ್ತಾರೆ. ಹೇಗೆ ಆರ್ಡರ್ ಬರ್ತಾಗ ಅವರು ಕೊಡ್ತಾರೆ, ಇಲ್ಲಿ ಟೈಮೇ ಸಿಗುದಿಲ್ಲ ಅವರಿಗೆ.
ಇತ್ತೀಚೆಗೆ ಸುದ್ದಿ ನ್ಯೂಸ್ ಒಂದು ಕಾರ್ಯಕ್ರಮ ಮಾಡ್ತು, ಅದುವೇ ನಮ್ಮ ಊರು ನಮ್ಮ ಹೆಮ್ಮೆ. ಅದರ ಮೊದಲ ಪ್ರಯತ್ನವಾಗಿ ಮಾಡಿರುವಂತಹ ಕಾರ್ಯಕ್ರಮ ಎಲ್ಲಿ ಅಂತ ಹೇಳಿದ್ರೆ ಅದು ಬಳಂಜದಲ್ಲಿ. ಆದ್ರೆ ಮುಖ್ಯವಾಗಿ ನಾವು ಇಲ್ಲಿ ಹೇಳ್ಬೇಕಾಗಿರೋದು, ಇದು ನಮ್ಮ ಸುದ್ದಿ ನ್ಯೂಸ್ನ ಕಾರ್ಯಕ್ರಮ ಅಲ್ಲ, ಇದು ಬಳಂಜದವರ ಕಾರ್ಯಕ್ರಮ. ಏನಂತ ಹೇಳಿದ್ರೆ, ಬಳಂಜದಲ್ಲಿ ಏನಿದೆ, ಇಲ್ಲಿ ಎಲ್ಲರೂ ಹೆಮ್ಮೆ ಪಡುವಂತ ವಿಷಯ ಯಾವ್ಯಾವ್ದಿದೆ, ಜೊತೆಗೆ ಇಲ್ಲಿ ಅಭಿವೃದ್ಧಿ ಆಗಬೇಕಾಗಿರುವಂತ ವಿಷಯ ಯಾವ್ದಿದೆ, ಎಲ್ಲವನ್ನು ಹೇಳುವಂತ ಪ್ರಯತ್ನ ಈ ನಮ್ಮ ಊರು ನಮ್ಮ ಹೆಮ್ಮೆ. ಇವತ್ತು ನಾವು ಬಳಂಜಕ್ಕೆ ಬಂದಿದ್ದೀವಿ. ಯಾಕಂತ ಹೇಳಿದ್ರೆ ಇಲ್ಲಿ ಒಬ್ರು ಬುಟ್ಟಿ ಹೆಣೆಯವರಿದ್ದಾರೆ. ಇವ್ರ ಬಗ್ಗೆ ಅದೆಷ್ಟು ಮಂದಿಗೆ ಮಾಹಿತಿ ಇದೆಯೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಈ ನಮ್ಮ ಸುದ್ದಿ ನ್ಯೂಸ್ ಬಳಂಜದವರ ಪರವಾಗಿ ಇವರ ಬಗ್ಗೆ ಮಾಹಿತಿ ಕೊಡೋಕೆ ನಾವಿಲ್ಲಿ ಬಂದಿದ್ದೀವಿ. ಇವರ ಹೆಸರು ಕೃಷ್ಣಪ್ಪ ಪೂಜಾರಿ, ಇವರು ಬಳಂಜದವರು. ಸೊ ಇವರು ಕಳೆದ ಹಲವಾರು ವರ್ಷಗಳಿಂದ ಈ ಬುಟ್ಟಿ ಹೆಣೆಯುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಗೊಬ್ಬರದ ಬುಟ್ಟಿ ಆಗಿರ್ಬೋದು ಅಥವಾ ಕೋಳಿಯ ಗೂಡಾಗಿರ್ಬೋದು, ಈ ತರ ಬೇರೆ ಬೇರೆ ಬುಟ್ಟಿ ಹೆಣೆಯುವಂತ ಕೆಲಸವನ್ನ ಮಾಡ್ತಾರೆ. ಸೊ ಅವ್ರ ಜೊತೆ ಮಾತಾಡೋಣ ನಾವು. ಸೊ ಈ ರೀತಿ ನಮ್ಮ ಬುಟ್ಟಿ ನೈಪರು, ಬುಟ್ಟಿ ಕಟ್ಟುವರು. ಸೊ ಏತು ವರ್ಷದ ಈ ಬುಟ್ಟಿ ಕಟ್ಟುವ ಕೆಲಸ ಮಂತಂದುಲ್ಲಾರು?
40 ವರ್ಷ ಕರಿಂಡಿ.
40 ವರ್ಷ ಕರಿಂಡು.
40 ವರ್ಷ ಕರಿಂಡಿ.
ಈರೆಗ್ ಈ ಒಂಜಿ ಕೆಲಸ ಎಂಚ ತೆರಿಂಡು, ಏರ್ ಕಲ್ಪದ್ ಕೊರಿಯರ್?
ಪಂಡ ಎನ್ನ ಹಿರಿಯಕಲ್ ಮಲ್ಪೆನ್ ತೂತೇನೆ. ಐತ ಅನುಭವ ಮೈಂಡ್ ಒಂದು ಎನ್ನ ಸಾಧನೆ ಮಾತ್ರ ಪ್ರತಿಯೊಂಜಿ ಕೆಲಸ. ಗುಯಲು ಕಲ್ಲು ಕಟ್ಟುಬೆ, ಕೆರೆಕ ಕಲ್ಲು ಕಟ್ಟುಬೆ, ಮಣ್ಣದ ಗೋಡೆ ಮಲ್ತೆ, ಕಲ್ಲದ ಗೋಡೆ, ಇಟ್ಟಿಗೆದ ಗೋಡೆ, ಫೌಂಡೇಶನ್, ಹೊಸ ಸಾಲೆ ಅಂತ ಇಲ್ಲದ ಫೌಂಡೇಶನ್ ಏನು ಮಲ್ತ.
ಹ್ಮ್ ಹ್ಮ್ ಸೊ ಮೇರ್ ಕೃಷ್ಣಪ್ಪ ಪೂಜಾರಿ ಕೇವಲ ಬುಟ್ಟಿ ಹೆಣೆಯುವ ಕೆಲಸ ಮಾತ್ರ, ಇವ ಸಕಲ ಕಲವಲ್ಲಭರು. ಮಣ್ಣಿನ ಗೋಡೆ ಕಟ್ತಾರೆ, ಆಮೇಲೆ ಅಡಿಪಾಯ ಹಾಕ್ತಾರೆ, ಬಾವಿಗೆ ಕಲ್ಲು ಕಟ್ತಾರೆ, ಎಲ್ಲವನ್ನು ಮಾಡುವಂತ ಕಾಯಕ ಇವರು ಗೊತ್ತು. ಸೊ ಇತ್ತ ಈರ್ ಪಣೊಂದುಲ್ಲ, ಈ ರೀತಿ ಪೂರ ಕೆಲಸ ಮನ್ಪೊರಂದು ಈರೆ ಒಂದು ಏಲ ಪಂದು ಕೊಡ್ತು ಈರಾದ ತೆರೆಯೊಂದಿನ ಕೆಲಸ.
ಅತ್ತ. ಸರಿ, ಅಂದ್ರೆ ಏನು ಒಂಜಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ತೂವರುಂಡು ಎಂಕ್. ಏರ್ ವಾ ಕೆಲಸ ಮಲ್ಪುಂಡಲ ಇಂಕ ಇನ್ನು ತೂವರುಂಡು. ತೂದು ಐನ್ ಮೈಂಡ್ ಒಂದು ಎನ್ನ ಮಕ್ಕ ಸಾಧನೆ ಐತಿ.
ಓಕೆ, ಸೊ ಇತ್ತ ಈರೆ ಮೂರ್ ಜನ ಜೋಕ್ಲು ಪಂಡರ್. ಆ ಮೂರ್ ಜನ ಜೋಕ್ಲಿಗೆಲ್ಲ ಈರ್ ವಿದ್ಯಾಭ್ಯಾಸ ಕೊರ್ನಿಂದುವೇ ಒಂಜಿ ಕೆಲಸ ಉಡತೆ.
ಬೆಂಜಿನ ಉಪ್ಪು ಕೊರ್ತೊಂದು ನೆಟ್ಟಿ.
ಇಲ್ಲಿ ಕಟ್ಟಿನ ನೆಟ್ಟೆ.
2 ವರ್ಷದ ಬಾಲೆ ಇತ್ತೆ ಪಾತ್ರೆ ಬಾಲೆ. ಏನು ಇಲ್ಲು ಇಲ್ಲು ಗೋಡೆ ಗೋಡೆ ಮಲ್ಪ ಇಲ್ಲು ಮಲ್ಪನಾಗ ಅಪ್ಪಗಾರ್ದ ಸುರು ಏನು ಒಂಜಿ ಇಂದು ಇಲ್ಲಿಗೆ ಐದು ಜನ ಗೋಡೆ ದೀಯರು. ಏನು ಉಂಟು ಒಂದು ತುಯ್ಯೆ. ಅಕಲ್ ಎಂಚ ಅಕಲ್ನ ಐಡಿಯಾ ಎಂಚ ಅಂತ. ಲಾಸ್ಟ್ ಫೈನಲ್ಗೆ ಐದು ಜನದ ಐದು 10 ಗೋಡೆ, ಅವು ಒಂಜಿ 10 ಗೋಡೆ ಅನ್ಪುನ ಒಂಜ ಒಂಜರ ಬಿಟ್ಟು ನೆನ್ನ ತುಯ್ಯ. ನೆನ್ನ ತೂದು ಲಾಸ್ಟ್ಗೆ ಏನು ಶುರು ಮಾಡ್ತೆ. ಏನು ಅಲ್ಪ ಸ್ಟಾರ್ಟ್.
ಕಾಂಡೆ ಪೋಂಡ ಅವರ ಬೈಯಲ್ಲ ಹಾಪುಂಡು. ಖಾಲಿ ಒಂಜಿ ಬಾಟ್ಲ್ ನೀರು ಪತ್ತೊಂದು ಪೋಪರು. ಖಾಲಿ ಐಟ್ ಇರ್ ಆ ಒಂಜಿ ಎಲ್ಯ ಬಾಟ್ಲು, ಕೂಲ್ ಡ್ರಿಂಕ್ಸ್ ಬಾಟ್ಲ್ ಇದೆ. ಆ ಒಂದು ಸಣ್ಣ ಬಾಟ್ಲು ನೀರನ್ನು ಹಿಡ್ಕೊಂಡು ಹೋದ್ರೆ, ಬೆಳಗ್ಗೆ ಹೋದ್ರೆ ಅದು ಮಧ್ಯಾಹ್ನ ಹತ್ರ ಆಗ್ಬಹುದು. ಇದ್ರ ಜೊತೆ ಒಂದು ತುಂಡು ಬೆಲ್ಲ ಅಂತೆ. ಹೊಟ್ಟೆಗೆ ಏನು ತಿನ್ನಲ್ಲ, ಆದ್ರೂ ಗಟ್ಟಿ ಮುಟ್ಟಾಗಿ ಆ ಜೀವ ಇದೆ. ಸೊ ಈ ಒಂದು ಬುಟ್ಟಿ ಮಾಡುವ ಕೆಲಸ ಅದು ಸಾಮಾನ್ಯ ಕೆಲಸ ಅಲ್ಲ, ಅದಕ್ಕೆ ಅಷ್ಟೊಂದು ಶಕ್ತಿ ಬೇಕಾಗತ್ತೆ. ಅದ ಆ ಎಳೆದು ಕಟ್ಟಬೇಕಾದ್ರೆ ಅಷ್ಟೊಂದು ತಾಕತ್ತು ಬೇಕಾಗತ್ತೆ. ಸೊ ಈರೆಗ್ ಈತ್ ಪೂರ ಶಕ್ತಿ ಒಲ್ಪದ ಬತ್ತುಂಡ ತಿನ್ನುವಂತಾರೆ ಎಲ್ಲಿ ಪುನಗ?
ಇಲ್ಲಿ ಪುನಃ ತಂಜನ ಗಂಜಿ ಕೊಜಪ್ಪು ಪಾಡ್ದು ತಂಜನ. ಶಾಲೆ ಪೋಂದಿಪ್ಪುನಗ ಬೆಚ್ಚ ಗಂಜ ಅಜ್ಜಿ ಪಾಲೆಡ್ ಕಟ್ಟದು ಕೊರೊಂದಿತ್ತೇರು ಬುತ್ತಿಜ್ಜಿ.
ಏತ್ ಕಲ್ದಾರಿ ಇದು?
ಏನು 5ನೇ ಕ್ಲಾಸ್ ಮಾತ್ರ.
5ನೇ ಕ್ಲಾಸ್ ಕಲ್ದಾರೆ. ಸೊ ಮುಂಚಿನ ಕಾಲದಲ್ಲಿ ಯಾರು ಕೂಡ ಅಷ್ಟೊಂದು ಎಜುಕೇಶನ್ ಸಿಗ್ತಿರ್ಲಿಲ್ಲ. ಸೊ ಇವರು 5ನೇ ಕ್ಲಾಸ್ ಕಲ್ತ್ಕೊಂಡು ಮುಂದೆ ಹಿಡಿದಂತ ಕಾಯಕ ಏನಂತ ಹೇಳಿದ್ರೆ ಈ ತರ ಬುಟ್ಟಿ ಹೆಣೆಯುವಂತ ಕೆಲಸ, ಬೇರೆ ಬೇರೆ ಗೋಡೆ ಕಟ್ಟುವಂತ ಕೆಲಸ, ಮಣ್ಣಿನ ಗೋಡೆ ಆಗಿರ್ಬೋದು, ಕಲ್ಲಿನ ಗೋಡೆ ಆಗಿರ್ಬೋದು, ಈ ತರ ಬೇರೆ ಬೇರೆ ಕಾಯಕವನ್ನು ಹಿಡ್ಕೊಂಡು ತಮ್ಮ ಜೀವನ ಪೂರ್ತಿ ಇವರು ಶ್ರಮಜೀವಿ ಬದುಕಿದಂತವರು. ಇತ್ತ ಈರು ಓಪುರ ಕೆಲಸ ಮನ್ಪುವರು, ಓ ಒಂದು ಇತ್ತೆ ಬುಟ್ಟಿ ಮನ್ಸು ಇರುತ್ತೆ, ಓಪುರ ಬುಟ್ಟಿ ಮನ್ಪುವರು.
ಬುಟ್ಟಿ ಮಣ್ಣದ ಬುಟ್ಟಿ, ಮಣ್ಣು ತುಂಬುನವು, ಗೊಬ್ಬರ ತುಂಬುನವು, ಕೋರಿ ಪತ್ತರ್ ನಾವು, ಬೊಕ್ಕ ಬಜಾವು ತುಂಬುನವು. ಒಂದು ಇದು ಮುಂಚೆ ನಾಲ್ ಐಟಮ್ ಮಲ್ತೊಂದುಲ್ಲೆ.
ಬಾರಿ ಡಿಮಾಂಡ್ ಉಂಡಿಗೆತೆ.
ಡಿಮಾಂಡ್ ಚಿಕ್ಕ ಒರಿ ಇಜ್ಜಿ.
ಒರಿಯುಜಿ.
ಒರಿ ಇಜ್ಜಿ.
ಮಂತೆ ಕೂಡ್ಲಕ್ಕೆ ಏನು ಬೇರು?
ಏನು ಇಲ್ಲ, ಮುಪ್ಪ ಎದುರು ಇಪ್ಪುಂಡು. ತೂಯಿನಕಲ್ ಪತ್ತೊಂದು ಪೋಪೇರೆ.
ಹ್ಮ್ ಹ್ಮ್ ಹ್ಮ್
ಎಂಗೆ ಎಲ್ಲ ನಾಲ್ ಬೋಡು. ಎಲ್ಲ ಅಂಜಿ ಬರ್ಪೇರೊಟ್ಟು ಆಜಿ ಬೋಡು.
ಈ ದಿನಕ್ಕೆ ಏತ್ ಬುಟ್ಟಿ ಮನ್ಪುವರು?
ದಿನಕ್ಕೂ ಒಂಜರೆ ರಡ್ಡು ಬುಟ್ಟಿ ಬಂಗೋರು ಬೂರು ಇತ್ತು ಮುಜಿ ಮನ್ಪರ ಕೊಣತು ಬಾರದು. ಇಜ್ಜಿಂದ ಒಂಜಿ ನೆಟ್ಟು ಒಂಜಿ ಒಂಜಿ ಬುಟ್ಟಿ ಆದಂತ ಒರಿ ಉಂಟು. ಕೊಡು 2.5 ಗಂಟೆ ಆಗ್ತದೆ ಕಾಡು ಜಪ್ಪಣಗೆ.
ಕಾಂಡೆ ಪೋಯಿನಾರು ಬನ್ನಗ ಮಧ್ಯಾಹ್ನ ಆತು.
ಮಧ್ಯಾಹ್ನ 2.5 ಗಂಟೆ ಆಗ್ತದೆ.
ಖಾಲಿ ನೀರು ಬೊಕ್ಕ ಬೆಲ್ಲ ತಿಂದದ ಇರಗ್ ಬಂಜಿ ಗಟ್ಟಿ ಮಂತೊಂದು ಈತ ಪೂರ ಕೆಲಸ ಅನ್ಪುವರ?
ಹಾ, ಬೊಕ್ಕ ಬರ್ತದೆ ಒಣಸು.
ಒಣಸು ಮನ್ಪುನು.
ಮಧ್ಯಾಹ್ನದ ಒಣಸು ಅವೇ 3 ಗಂಟೆ 2 ಗಂಟೆ.
ಪಂಡ ಒರ ಪೋಂಡ ಪಿರ ಬರಿಯರ ಪೂಜೆ ಪೂ ಆತ್ ದೂರ ದೂರ ಪೋಪರು.
ಆತು ದೂರ ಪೋಡು.
ಬೊಕ್ಕ ನೆಕ್ಕೆ ಪೂರ ಏತ್ ಪೂರ ಕ್ರಾಯ ಉಂಡು ಇತ್ತೆ ಒಂಜೊಂಜಿ ಬುಟ್ಟಿಗೆ ಎಂಚ ಎಂಚ ರೇಟ್ ಬತ್ತುವರು?
ನೆಕ್ಕೆ ಈಗ ಗೊಬ್ಬರ ಸುಮ್ಮನೆ ಬುಟ್ಟಿಗೆ 300 ರೂಪಾಯಿ. ಮಣ್ಣು ತುಂಬನೆ ಕಂಡ 200. ಐಕು 400.
ಈರ್ ಕೊರ್ಪುನ ರೇಟ್?
ಏನು ಕೊರ್ಪುಣ.
ಅಂಗಡಿ ಪೂರ ಜಾಸ್ತಿ ಬತ್ತುವರ?
ಅಕ್ಲು ಜಾಸ್ತಿ ಮಾರುವುದು. ಅಕ್ಲಿಗೆ ಅಲ್ಪ ಬೋರ್ಡ್ ಅಲ್ಪ ಜೀ ಕಾಪಾಡ್ಚ.
ಅಂದ್.
ಎಂಕ್ ಕಾಪರದಲ್ಲ ಇಜ್ಜಿ ತಯಾರಿ ಇತ್ತು ನಾನು.
ಹ್ಮ್ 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 ಸೊ ಇತ್ತೆಲ್ಲ ಈರು ಈರ್ನ ಇಲ್ಲದ ಕೆಲವು ಖರ್ಚು ವೆಚ್ಚನ ಪೂರ ಒಂದ್ವೇ ಒಂಜಿ ಕೆಲಸಡ್ ಮಂತೊಂದುಲ್ಲರ.
ಮಾನ್ಯಾಡು ಇದು ಏನೇ ಮಾಡ್ತಾರೆ ಇಡೀ ಇಲ್ಲು ಪೂರ.
ಇಲ್ಲು ಪೂರ. ಇಲ್ಲಿ ನೋಡ್ಬೋದು, ಆದಿತ್ಯ ತೋರಿಸಿ ಇಲ್ಲಿ. ಈ ಒಂದು ಮನೆ, ಆಮೇಲೆ ಅಲ್ಲಿ ಒಂದು ಕೊಟ್ಟಿಗೆ ಎಲ್ಲವನ್ನು ಕೂಡ ಇದರ ಒಂದು ಮನೆ ಕಟ್ಟುವ ಕೆಲಸದಲ್ಲಿ ಕೂಡ ಇವರು ಕೂಡ ಇದ್ರಂತೆ. ಗೋಡೆ ಕಟ್ಟುವಾಗ ಅದಕ್ಕೆ ಮಣ್ಣು ಇಡ್ಬೇಕಾದ್ರೆ ಅಥವಾ ಕಲ್ಲು ಕಟ್ಟಬೇಕಾದ್ರೆ ನಮ್ಮ ಕೃಷ್ಣಪ್ಪ ಪೂಜಾರಿ ಕೂಡ ಅವರು ಕೂಡ ಸೇರ್ಕೊಂಡಿದ್ದಾರೆ. ಹಾಗಾಗಿ ಹೇಳ್ಬೋದು ಇವರು ಸಕಲ ಕಲಾ ವಲ್ಲಭರು ಅಂತ. ಸೊ ಬಳಂಜದವರಿಗೆ ಇಲ್ಲಿ ಒಂದು 3 ಗ್ರಾಮ ಇದೆ. ಆ ಮೂರು ಗ್ರಾಮದಲ್ಲಿ ಕೂಡ ಇಲ್ಲಿ ಮಾಹಿತಿ ಹೋಗ್ಬೇಕಾಗುತ್ತೆ. ಈ ಕೃಷ್ಣಪ್ಪ ಪೂಜಾರಿ ಅವರು ಇಲ್ಲಿ ಬಂದ್ರೆ ನೀವು ಒಳ್ಳೊಳ್ಳೆ ಬುಟ್ಟಿಯನ್ನು ಖರೀದಿ ಮಾಡ್ಬೋದು. ಅದು ಕೋಳಿಗೂಡಾಗಿರ್ಬೋದು ಅಥವಾ ಈ ಬಜಕೆರೆ ತುಂಬುನಂಚಿನ ಆ ಒಂದು ಬುಟ್ಟಿ ಆಗಿರ್ಬೋದು, ಜೊತೆಗೆ ಗೊಬ್ಬರ ತುಂಬುವಂತಹ ಬುಟ್ಟಿ, ಈ ತರ ಬೇರೆ ಬೇರೆ ಬುಟ್ಟಿಯನ್ನು ಇವರು ಮಾಡ್ತಾರೆ. ಸೊ ಬೆಳಗ್ಗೆ ಹೋದ್ರೆ ಸಂಜೆ ಆದ್ರೂ ಕೂಡ ಆ ಒಂದು ಅದಕ್ಕೆ ಏನಾಗಿರುವಂತಹ ಬೂರು ಅಂತ ಹೇಳ್ತೀವಲ್ಲ, ಆ ಬೂರು ತರಕ್ಕೋಸ್ಕರ ಅಷ್ಟು ಕಷ್ಟ ಪಡ್ತಾರೆ. ಅದನ್ನ ತಂದು ಇವರು ಬೆಳಗ್ಗಿಂದ ಆ ಒಂದು ಕಾಯಕದ ತೊಡ್ಕೊಂಡ್ರೆ ಒಂದು ಬೆಳಗ್ಗೆಯಿಂದ ರಾತ್ರಿವರೆಗೆ ಆದ್ರೆ 1:30 ತನಕ ಆ ಒಂದು ಬುಟ್ಟಿಯನ್ನು ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಇವರು ಕೃಷ್ಣಪ್ಪ ಪೂಜಾರಿ ಅವರ ಅರ್ಧಾಂಗಿನಿ, ಈರ್ನ ಕಂಡನಿ. ಸುಮಾರು ವರ್ಷದ ಅಲ್ಪ ವರ್ಷದ್ದು ಈ ಒಂದು ಬುಟ್ಟಿ ನೇಯ್ಪುನ ಕೆಲಸ ಮಂತೊಂದುಲ್ಲೆರ್. ಸೊ ಈರ್ ಮದಿಮೆ ಬನ್ನಗನೆ ಆ ಒಂದು ಕೆಲಸ ಬಿತ್ತೇರು. ಆರ್ನ ಕೆಲಸದ ಬಗ್ಗೆ ಈರೆಗೆ ಎತ್ತು ಖುಷಿ ಉಂಡು?
ಖುಷಿ. ಯಾರು ಒಂದು ಬಟ್ಟಿ ಬಟ್ಟಿನೇ ಇದು ಜೋಕ್ಲೆಗ್ ಮೂಜಿ ಜೋಕ್ಲೆಗ್ ಕಲ್ಪಾಯೆರ್, ಮೂಜಿ ಜೋಕ್ಲೆಗ್ ಮದಿಮೆ ಅಲ್ತೇರ್, ಬೊಕ ಈತ್ ಮಲ್ಲ ಇಲ್ಲ್ ಕಟ್ಟೇರ್. ಎಡ್ಡೆ ಎಡ್ಡೆ ತೂವೊಂದುಲ್ಲೆರ್ ಮಾತೆರೆಲ್ಲ. ಬೆಂದಿನೇನು ಒಂಜಿ ಪೈಸೆ ಖರ್ಚು ಮಲ್ಪಂದೆ ಇಲ್ಲಗೆ ಪಾಡೊಂದುಲ್ಲೆರ್.
ಅರ್ಧ ಕಾಂಡೆ ಪೋಂಡ ಬಯ್ಯ ಮುಟಲ ಆಪುಂಡು. ಅರೆಗೆ ಇರೆಗೆ ಎತ್ತು ಕಾತ್ ಕುಲ್ವರು?
ಉನಸ್ ಮಲ್ಪಂದೆಲ್ಲ ಕಾತು ಕುಲ್ಲೊಂದು ದಿನ ಉಂಡು. ರಾತ್ರಿ ಎಲ್ಲ ಅಂಚೆನೆ ಒಲ್ಲ ಪೋಣುಂದಾಂಡ ಬನ್ನ ಉಂಟು ಉನಸ್ ಮಲ್ತಿಪ್ಪಂದು.
ಆರ್ ಬರೋಡೊಂದು ಕಾತ್ ಕುಲ್ವಾರು.
ಕೊಲ್ದಿಪ್ಪು.
ಓಕೆ, ಆರ್ ಬತ್ತಿ ಕೂಡ ಒಂಜಿ ಕಾಡು ಪೋಯಿ ಕೂಡ ಒಂಚೂರು ಪೋಡಿಗೆ ಉಪ್ಪುಂಡತೆ. ಅದ ಮಲ್ಲ ಮಲ್ಲ ಕಾಡು ಪೋಪೇರು. ಈರೆಗ್ ಆ ಟೈಮ್ ಈರೆಗೆ ಏತ್ ಪೋಡಿಗೆ ಉಪ್ಪುಂಡು?
ಪೋಡಿಗೆ ಇಪ್ಪುಂಡು, ಬತ್ತಿಜೇರು ಉಂಡುದು.
ಇತ್ತಾರು ಕಾಂಡೆ ಐತೆ ಬುಟ್ಟಿ ಮನ್ಪೆ ಕುಲ್ಲುಂದಂಡ ಈ ಲೆಪ್ಪುನಾಗ ಬರ್ಪೇರಾರು ಇಲ್ಲಡೆ?
ಬರ್ಪೇರು.
ಅರ್ಧ ಬುಡ್ದು ಬರ್ಪೇರು?
ಹಾ, ಬರ್ಪೇರು.
ಅಂಚದ ಅದಲ್ಲ ಲಡಾಯಿದಲ್ಲ ಅಪ್ಪುಜಿ? ಆ ಲೆಪ್ಪುನಾಗ ಬರ್ಪುಜಾರು ಈ ರವ್ವೆ ಕೆಲಸ ಈರೆಗ್ ಪನ್ಪುನದಾಲ ಇಜ್ಜಿ?
ಇಜ್ಜಿ ಇಜ್ಜಿ, ಅಂಚದ ಇಜ್ಜಿ. ಲಡಾಯಿ ಎಡ್ಡೆ ಎಡ್ಡೆ ತೂವೊಂದುಲ್ಲೆರ್, ದಾಲ ಲಡಾಯಿ ಬಡಾಯಿ ನೆರ್ಪುನ ಮತ್ತ ದಾಲ ಇಜ್ಜಿ.
ಆರಿಗಿತ ಬುಟ್ಟಿ ನೇಯ್ಪುನ ಮಾತ್ರ ಅತ್ತು, ಇಲ್ಲದ ಗೋಡೆ ಕಟ್ಟುವರಿಗೆ, ಗುವೆಲ್ದ ಕಲ್ಲು ಕಟ್ಟುವರಿಗೆ ಪೂರ ಮನ್ಪುವೆರು. ಆರು ಒಂಜಿ ಸಕಲಾ ಕಲ್ಲ ವಲ್ಲಭೆರೆ ಪನ್ನೊಲಿ ಅತ ಮಾತಾ ಕೆಲಸ ಎಲ್ಲ ಗೊತ್ತುಂಡು ಅದೇ?
ಗೊತ್ತುಂಡು ಗೊತ್ತುಂಡು. ಎನ್ನ ಎಂಕ್ ಮದಿಮೆ ಆನಗನೆ ಮಾತ ಕೆಲಸ ಎಲ್ಲ ಗೊತ್ತಿತ್ತುಂಡು. ಮಾತ ಏರ್ಲೆತ್ತುಂಡಲ ಪೋಪೆರ್ ಕಲ್ಲು ಕಟ್ರ, ಗುವೆಲ್ದ ಕೆಲಸ ಅಲ್ಪರ, ಇಲ್ಲು ಕಟ್ರ ಪೂರ.
ಆ ಒಂಜಿ ಬುಟ್ಟಿ ನೇಯ್ಪುನ ಕೆಲಸ ಇಡೀ ಸಂಸಾರ ಸಾಗೊಂದುಂಡು.
ಅಂದ ಅಂದ್.
ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು? ಈ ಮನೆಗೆ ಸೊಸೆಯಾಗಿ ಬಂದು?
13 ವರ್ಷ ಆಯ್ತು.
13 ವರ್ಷ ಆಯ್ತು. ನೀವು ಬಂದಾಗ ಇಲ್ಲಿ ಆ ಮಾವನವರ ಕಾಯಕ ನೋಡಿದಾಗ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ? ನೀವೇನಾದ್ರೂ ಅದನ್ನ ಕಲಿಯುವಂತ ಕೆಲಸವನ್ನ ಏನಾದ್ರು ಟ್ರೈ ಮಾಡಿದೀರಾ?
ಇಲ್ಲ ಇಲ್ಲ.
ಮಾಡಿಲ್ಲ.
ಇಲ್ಲ, ನಾವು ಮಾಡ್ಲಿಲ್ಲ.
ಅವರ ಕಷ್ಟವನ್ನು ನೋಡಿದಾಗ ಇಷ್ಟೆಲ್ಲ ಕಷ್ಟ ಪಡ್ತಾರೆ ಅಂತ ಏನಾದ್ರು ನಿಮ್ಗೆ ಆ ತರ ಬೇಜಾರಾಗೋದು ಏನಾದ್ರು ಆಗುತ್ತಾ?
ಹೌದು, ಬಿಸಿಲಿಗೆಲ್ಲ ಅದು ತರ್ಲಿಕ್ಕೆ ಹೋಗೋ ಕಷ್ಟ ಅಲ್ಲ, ಕಾಡಿಗೆ ಹೋಗಿ ಅದು ಬೇಸರ ಆಗ್ತದೆ. ಆದ್ರೆ ಅವರಿಗೆ ಅಭ್ಯಾಸ ಆಗಿ ಹೋಗಿದೆ.
ಇನ್ನು ಅವರ ಮಗಳಿದ್ದಾರೆ. ನಿಮ್ಮ ಹೆಸರು?
ಹರಿಣಾಕ್ಷಿ.
ಅವರ ಮಗಳಿದ್ದಾರೆ. ನೀವು ಎಷ್ಟನೇ, ದೊಡ್ಡ ಮಗಳ ಅಥವಾ ಒಬ್ಳೆ ಮಗಳು? ಸೊ ಏಕೈಕ ಪುತ್ರಿ. ನಿಮ್ಮ ಹೆಸರು?
ಸ್ಮಿತಾ.
ಸ್ಮಿತಾ. ಸೊ ನೀವು ಹುಟ್ಟಿದಾಗಿನಿಂದ ಅಪ್ಪ ನೋಡ್ಕೊಂಡ್ ಬಂದಿದ್ದೀರಾ, ಅವರ ಕಷ್ಟಪಡೋದು ನೋಡ್ತಾ ಇದ್ದೀರಾ. ಸೊ ಈಗಲೂ ಕೂಡ ಅದೇ ಕಾಯಕದಲ್ಲಿ ಮಾಡ್ತಾ ಇದ್ದಾರೆ, ಅದೇ ಕಷ್ಟ ಇದೆ, ಅದೇ ಶಕ್ತಿ ಇದೆ. ಸೊ ಅಷ್ಟು ವರ್ಷದಿಂದ ಇಷ್ಟು ವರ್ಷಗಳ ತನಕ ಅವರು ಆ ಕೆಲಸದಲ್ಲಿ ಮಾಡ್ತಾ ಇದ್ದಾರೆ. ಸೊ ಎಷ್ಟು ಖುಷಿ ಇದೆ ನಿಮ್ಗೆ?
ತುಂಬಾ ಖುಷಿ ಆಗ್ತದೆ. ಅಂದ್ರೆ ಮುಂಚೆ ನಾವು ಚಿಕ್ಕದಿರುವಾಗನೇ ಅವರ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ರು. ಇವಾಗ ಸಹ ಅದೇ ಉದ್ಯೋಗದಲ್ಲಿದ್ದಾರೆ. ಅವರ ಖರ್ಚಿಗೆ ಅವರು ಮಾಡ್ತಾ ಇರ್ತಾರೆ ಹೋಗಿ ಬಂದು.
ನಿಮ್ಮ ಮದುವೆ ಆಗಿರ್ಬೋದು, ಎಜುಕೇಶನ್ ಎಲ್ಲವನ್ನು ಕೂಡ ಅದರಲ್ಲೇ ಮಾಡಿರೋದು.
ಅದರಲ್ಲೇ ಮಾಡ್ತಾರೆ. ಮತ್ತೆ ಖರ್ಚಿಗೆಲ್ಲ, ಮನೆಗೆ ಖರ್ಚಿಗೆ ಅದಕ್ಕೆಲ್ಲ ಕೊಡ್ತಾರೆ ಅದರಿಂದಲೇ. ಅದಿಲ್ಲದಿದ್ರೆ ಬೇರೆ ಕೆಲಸ ಹೋಗ್ತಾರೆ. ಗೋಡೆ ಕಟ್ಟುದು ಮತ್ತೆ ಬೇರೆ ಏನಾದ್ರು ಕೆಲಸ ಇದ್ರೆ ಎಲ್ಲ ಕೆಲಸಕ್ಕೆ ಹೋಗ್ತಾರೆ.
ನಿಮ್ಮ ಅಪ್ಪನ ಬಗ್ಗೆ ತುಂಬಾ ಹೆಮ್ಮೆ ಇದೆ.
ತೊಂದ್ರೆ ಇಲ್ಲ.
ಬುಟ್ಟಿ ಹೆಣೆಯುವಂತ ಕೃಷ್ಣಪ್ಪ ಪೂಜಾರಿ ಅವರ ಮಗ ಈಗ ನಮ್ಮ ಜೊತೆ ಇದ್ದಾರೆ. ಸೊ ಅವರ ಹತ್ರ ನಾವು ಮಾತಾಡೋಣ. ಸೊ ಅವರ ಒಂದು ಅಪ್ಪನ ಕಾಯಕದಿಂದ ಅವ್ರಿಗೆ ಎಷ್ಟೆಲ್ಲ ಯೂಸ್ ಆಗಿದೆ, ಸೊ ಅವರ ವಿದ್ಯಾಭ್ಯಾಸ ಎಷ್ಟೆಲ್ಲ ಆ ಒಂದು ಕಾಯಕದಿಂದ ಪೂರೈಕೆ ಆಗಿದೆ ಅಂತ ಮಾತಾಡೋಣ. ಸೊ ನಿಮ್ಮ ಅಪ್ಪ ಸುಮಾರು ವರ್ಷಗಳಿಂದ ಈ ಒಂದು ಕಾಯಕವನ್ನು ಮಾಡ್ತಾ ಇದ್ದಾರೆ. ಸೊ ನಿಮ್ಮ ವಿದ್ಯಾಭ್ಯಾಸ ಕೂಡ ಇದರಿಂದ ಆಗಿರ್ಬೋದು ಅನ್ನೋದು ಗೊತ್ತಾಗುತ್ತೆ. ಸೊ ಅವರ ಈ ಕಾಯಕ ಬಗ್ಗೆ ನೀವೇನ್ ಹೇಳ್ತೀರಾ?
ಹೌದು. ಸಾಧಾರಣ ನನಗೆ ಇವಾಗ ಒಂದು 40 ವರ್ಷ. ನಾನು ಹುಟ್ಟಿದ ಮುಂಚೆ ಇವರು ಇದೆಲ್ಲ ಬಟ್ಟೆ ಎಲ್ಲ ಇದು ಮಾಡುದು ಮಾಡ್ತಿದ್ರು. ಯಾಕಂದ್ರೆ ಅವ್ರಿಗೆ ಈಗ ಟೈಮ್ ಸಿಗುದಿಲ್ಲ, ಅಷ್ಟು ಆರ್ಡರ್ ಬರ್ತಿರ್ತದೆ. ಯಾರು ಬಂದ್ರು ನೋಡಿ ಅದ್ರ ಅಡಿಗೆ ಈಗ ನಿಮ್ಗೆ ಈಗ ತೋರಿಸ್ಲಿಕ್ಕೂ ಇಲ್ಲಿ ಬಟ್ಟೆ ಇಲ್ಲ ನೋಡಿ, ಆ ತರ. ಅದು ಸಾಧಾರಣ ಅವ್ರು ಬಟ್ಟೆ ಹೆಣಿತಾರಲ್ಲ, ಅದು ಏನಾದ್ರು ಅದ್ರ ಅದು ಅಷ್ಟು ಕ್ವಾಲಿಟಿ, ಅದು ಅದು ಕ್ವಾಲಿಟಿ. ಅದಕ್ಕೆ ಯಾವ ತರ ಇದು ಮಾಡ್ತಾರೆ, ಅದು ಸೈಡ್ ಇದು ಎಂತ ಆಂಗಲ್ ಅಂತ ಹಿಡಿ ಒಗ್ಗಿ ಅಂತ ಹೇಳ್ತಾರೆ ತುಳುವಿನಲ್ಲಿ. ಅದು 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 ಅದ್ರದ್ದು ಅದು ಅದು ಬಟ್ಟೆ ಅದು ಕೆಳಗಿನ ಇದುಂಟಲ್ಲ, ಅದು ಹೋಗುದಿಲ್ಲ, ಅಷ್ಟೊಂದು ಅವ್ರದ್ದು ಇದು ಕಲೆಗಾರಿಕೆ. <clears throat> ಮತ್ತೆ ಸಾಧಾರಣ ಈಗ ನಂಗೆ 40 ವರ್ಷ ಆಯ್ತು. ನಮ್ಮ ಸಣ್ಣವರು ಇರುವಂತ ಅವಾಗಿಂತ ನಾವು ನೋಡ್ತಿದ್ದೇವೆ ಇದು ಬಟ್ಟೆಯಲ್ಲಿ ಇರ್ತಾರೆ, ಒಳ್ಳೆ ದೂರ ದೂರದಿಂದ ಬರ್ತಿರ್ತಾರೆ. ಹೇಗೆ ಆರ್ಡರ್ ಬರ್ತಾಗ ಅವರು ಕೊಡ್ತಾರೆ. ಇಲ್ಲಿ ಜಾಸ್ತಿ ಸ್ಟಾಕ್ ನಮ್ಮ ಇದು ಟೈಮೇ ಸಿಗುದಿಲ್ಲ ಅವರಿಗೆ ಹೇಳಿ. ಮತ್ತೆ ನಾವು ಮೂರು ಮಂದಿ ಮಕ್ಕಳು, ದೊಡ್ಡ ಅಣ್ಣ ಮತ್ತೆ ಅಕ್ಕ, ನಾನು. ನಮ್ಗೆ ಸಣ್ಣವರ ವಿದ್ಯಾಭ್ಯಾಸಕ್ಕೆಲ್ಲ ಇದರಿಂದ ಇದು. ಮತ್ತೆ ತಾಯಿ ಬೀಡಿ ಕಟ್ತಾರೆ ಅಂತ. ಈಗ ಪ್ಲಾಸ್ಟಿಕ್, ಈಗ ನೋಡಿ ನೋಡಿ ಪ್ಲಾಸ್ಟಿಕ್ ಯುಗ. ಈಗ ಪ್ಲಾಸ್ಟಿಕ್ ಆ ಟೈಮ್ ಈ ತರ ಬಟ್ಟೆ ಈ ಏರಿಯಲ್ಲಿ ಯಾರು ಇಲ್ಲ, ಒಬ್ರು ಇಲ್ಲ. ನಾನು ಎಷ್ಟು ನೋಡಿದ್ರೆ ಇರ್ತಾರೆ, ಆದ್ರೂ ಅಷ್ಟು ಕ್ವಾಲಿಟಿಯಲ್ಲಿ ಇದು ಮಾಡಿ ಕೊಡುವವರು ಬಹಳ ಕಡಿಮೆ ಇಲ್ಲಿ.
ಸೊ ಈಗ ಈ ಪ್ಲಾಸ್ಟಿಕ್ ಬುಟ್ಟಿ ಬಂದ ಕಾರಣದಿಂದಾಗಿ ನಿಮ್ಮ ಅಪ್ಪನ ಈ ಕಾಯಕಕ್ಕೆ ಏನಾದ್ರು ಪೆಟ್ಟು ಬಿದ್ದಿದ್ಯಾ ಅಥವಾ ಡಿಮಾಂಡ್ ಇದೆಯಾ ಹೇಗೆ ಅಂತ?
ಇಲ್ಲ, ಅದು ಇವರು ಅದು ಹೇಳಿದಲ್ಲ, ಅದು ಪ್ಲಾಸ್ಟಿಕ್ ಬಂದ್ರು ಇವ್ರಿಗೆ ಡಿಮ್ಯಾಂಡ್ ಇದ್ದೇ ಇರ್ತದೆ. ಅದೇನು ಗೊಬ್ಬರ ಅಂತ ಇದು ಮಣ್ಣಿಗೆ ಬಟ್ಟೆ ಗೊಬ್ಬರ ಮಣ್ಣು ಗೊಬ್ಬರ ಬಹಳ ಡಿಮ್ಯಾಂಡ್ ಇರ್ತದೆ. ಅದು ಏನ್ ಗೊತ್ತಾ, ಪ್ಲಾಸ್ಟಿಕ್ ಸ್ವಲ್ಪ ಬಿಸಿಲಲ್ಲಿ ಮಳೆ ಬಂದ್ಮೇಲೆ ಅದೆಲ್ಲ ಇದಾಗಿ ಹೋಗ್ತದೆ. ಇದು ಅಷ್ಟು ಇದಕ್ಕೆ ಡಿಮ್ಯಾಂಡ್ ಜಾಸ್ತಿ ಇರ್ತದೆ. ಇದಕ್ಕೆ ಆ ಪ್ಲಾಸ್ಟಿಕ್ ಸಿಗ್ತದೆ, ಅದು ಎಮರ್ಜೆನ್ಸಿ. ಇವತ್ತು ಅದು ಒಂದು ವರ್ಷ 6 ತಿಂಗಳ ನಂತರ ಅದೆಲ್ಲ ಮಣ್ಣಲ್ಲಿ ಇದಾಗಿ ಎಲ್ಲ ಹೋಗ್ ಹಾಳಾಗ್ತದೆ. ಇಲ್ಲ, ಇದು ಹಾಳಾಗುದಿಲ್ಲ ಅಷ್ಟು. ಇದ್ರೆ ಅದನ್ನು ಯೂಸ್ ಮಾಡಿದ್ರೆ ತೊಳೆದು ಬಿಸಿಲಲ್ಲಿ ಒಣಗಿಸಿ ಮತ್ತೆ ಎಲ್ಲಿ ಅದು ಒಳಗಿಟ್ರೆ ಮತ್ತೆ ಅದ್ರ ಸ್ವಲ್ಪ ಬಾಳಿಕೆ ಜಾಸ್ತಿ ಬರ್ತದೆ ಇದು.
ಈಗ ಇಷ್ಟು ವಯಸ್ಸಾಗಿದೆ, ಆದ್ರೂ ಕೂಡ ಅವ್ರು ಗಟ್ಟಿಮುಟ್ಟಾಗಿದ್ದು ಆ ಒಂದು ಬುಟ್ಟಿಯನ್ನು ಹೆಣಿತಾರೆ, ಗಟ್ಟಿಯಾಗಿ ಹೆಣಿತಾರೆ, ಜೊತೆಗೆ ಕಾಡಿಗೆ ಕೂಡ ಹೋಗ್ತಾರೆ. ಸೊ ಅವರ ಈ ಶಕ್ತಿ ಬಗ್ಗೆ, ಅವರ ಈ ಶ್ರಮದ ಬಗ್ಗೆ ನಿಮ್ಗೆ ಎಷ್ಟು ಹೆಮ್ಮೆ ಇದೆ?
ಈಗ ನೋಡಿ, ಅವ್ರು ಬೆಳಿಗ್ಗೆ ಒಂದು 7 ಗಂಟೆಗೆ ಹೋದ್ರೆ, 6 ಗಂಟೆ ಎದ್ದು 7 ಗಂಟೆಗೆ ಹೋದ್ರೆ ಅವ್ರಿಗೆ ಅಲ್ಲಿ ದೂರ ದೂರ ಹೋಗ್ತಾರೆ ಕಾಡಿಗೆ. ದೂರ ಹೋದ್ರೆ ಈಗ ಇಲ್ಲಿ ಹತ್ತಿರ ಎಲ್ಲಿ ಇರೋದಿಲ್ಲ. ಅದು ಬೆಳಿಗ್ಗೆ ಹೋದ್ರೆ ಸಂಜೆ ಮಧ್ಯಾಹ್ನ ಆಗ್ತದೆ, 4 ಗಂಟೆ 5 6 ಗಂಟೆ ಆಗ್ತದೆ. ಅಲ್ಲಿ ತನಕ ಅವರು ಒಂದು ಬಟ್ಲಿ ನೀರಲ್ಲಿ ಕುಡಿದು ದಿವಸ ಕಳೀತಾರೆ ಆ ತರ. ಹೌದು, ಅದು ಅವ್ರದ್ದು ಎನರ್ಜಿ, ಶಕ್ತಿ. ಹೌದೌದು.
ಎಷ್ಟು ಅಂದ್ರೆ ನಿಮ್ಮ ಈಗ ನಿಮ್ಮ ಮಕ್ಕಳಲ್ಲಿ ಸೊ ಅವರ ಒಂದು ಶಕ್ತಿ ಅಥವಾ ಯುಕ್ತಿ ಯಾರಿಗಾದ್ರೂ ಬಂದಿದೆಯಾ?
ಇಲ್ಲ ಸದ್ಯ ಯಾರಿಗೆ, ಯಾಕೆಂದ್ರೆ ನಾವು ಸಣ್ಣವರಿಗಿಂತೆಲ್ಲ ಹೊರಗೆ ಹೋಗಿ ಕೆಲಸ ಎಲ್ಲ ಮಾಡುದು, ಅಂದ್ರೆ ಕಲೀಲಿಕ್ಕೆ ನಮ್ಗೆಲ್ಲ ಟೈಮ್ ಸಿಕ್ಕಿಲ್ಲ ಅದಕ್ಕೆ. ಅದಕ್ಕೆ ಅದ್ರದ್ದು ನಮ್ದು ಸ್ವಲ್ಪ ಬೇಸರ.
ಇನ್ನೊಂದು ಅವ್ರದ್ದು ಕೂಡ ಥಿಂಕಿಂಗ್ ಇರ್ಬೋದು, ನಾನಂತೂ ಕಷ್ಟಪಟ್ಟಿದ್ದೀನಿ, ನನ್ನ ಮಕ್ಕಳು ಕೂಡ ಇದೇ ಒಂದು ಕಷ್ಟ ಪಡೋದು ಬೇಡ ಅಂತ ಯೋಚನೆ ಕೂಡ ಇರ್ಬೋದಲ್ಲ?
ಅದು ಅದು ಖಂಡಿತ ಉಂಟು. ಅವರು ಸಣ್ಣವರಿಗಿಂತ ಒಳ್ಳೆ ಇದ್ರಲ್ಲಿ ನಮ್ಮಲ್ಲಿ ಎಲ್ಲ ಸಾಕಿ ಎಜುಕೇಶನ್ ಎಲ್ಲ ಕೊಡಿಸಿದ್ದಾರೆ, ಎಲ್ಲ ಪರವಾಗಿಲ್ಲ. ಆದ್ರೆ ಅದನ್ನ ನಮ್ಗೆ ಕಲೀಲಿಕ್ಕೆ ಆಗ್ಲಿಲ್ಲ ಅಂತ ಸ್ವಲ್ಪ ನಮ್ಗೆ ಬೇಸರ, ಎಲ್ಲರಿಗೂ ಬೇಸರ. ಅದೇ ಮುಂದಕ್ಕೆ ನೋಡ್ಲಿಕ್ಕೆ ಸಿಗುದಿಲ್ಲ ಅಲ್ಲ. ನೋಡ್ಲಿಕ್ಕೆ ನಿನ್ನೆ ಒಂದು ಅದನ್ನ ಕಾರ್ಯಕ್ರಮ ನಿನ್ನೆ ಕಾರ್ಯಕ್ರಮ ಹೋಗಿದ್ರು. ಅಲ್ಲಿ ಒಂದು ಮಗುವಿಗೆ ಪ್ರಶ್ನೆ ಕೇಳಿದ್ರಂತೆ, ಇದು ಅಕ್ಕಿ ಯಾವ್ದನ್ನ ಎಲ್ಲಿ ಸಿಗ್ತದೆ ಅಂತ, ಎಲ್ಲಿ ಯಾವ್ದನ್ನ ಮಾಡ್ತಾರೆ ಅಂತ. ಅಕ್ಕಿ ಮಗು ಹೇಳಿದಂದ್ರೆ ಅಕ್ಕಿ ಸಿಗುದು ಅಂಗಡಿಯಲ್ಲಿ ಬೆಳೀತಾರೆ ಅಂತ. ಅಂದ್ರೆ ಆಗ್ಲಿ ಗೊತ್ತಿಲ್ಲ. ಅದಕ್ಕೆ ಅದೇ ಇದು ನಮ್ಗುಡಿಗೆ ಒಂದು ಇನ್ನೊಂದು ಜನರೇಷನ್ಗೆ ಅದು ಈಗ ಬಟ್ಟೆ ಅಂದ್ರೆ ಏನಂತ ಗೊತ್ತಾಗುದಿಲ್ಲ. ಅದು ಒಂದು ನ್ಯಾಚುರಲ್ ಇದೆಲ್ಲ, ಅದಕ್ಕೆ ಹೌದು.
ಸೊ ಅವರ ಮೂರು ಮಕ್ಕಳು ಕೂಡ ಅವರು ಇದೇ ಒಂದು ಕಾಯಕದಿಂದ ಎಜುಕೇಶನ್ ಕೊಟ್ಟಿದ್ದಾರೆ, ಮನೆ ಕಟ್ಟಿದ್ದಾರೆ. ಹಾಗಾಗಿ ಈ ನಾವಿಲ್ಲಿ ಮುಖ್ಯವಾಗಿ ಹೇಳ್ಬೇಕಾಗಿರೋದು, ಬಳಂಜದವರು ಮುಖ್ಯವಾಗಿ ನಿಮ್ಮ ಊರಲ್ಲಿ ಏನಿದೆ ತಿಳ್ಕೊಳ್ಳೇಬೇಕಾಗುತ್ತೆ. ಸೊ ಅದರ ಕ್ರಮವಾಗಿ ನಾವು ಇವತ್ತು ಬಂದಿರೋದು ಬಳಂಜದ ಈ ತೆಂಕಕಾರದಲ್ಲಿರುವಂತಹ ಕೃಷ್ಣಪ್ಪ ಪೂಜಾರಿ ಅವರ ಮನೆಗೆ. ಇವರು ನಿಮ್ಗೆ ಬೇಕಾಗಿರುವಂತಹ ಯಾವುದೇ ಬುಟ್ಟಿ ಆಗಿರ್ಬೋದು ಎಲ್ಲವನ್ನು ಕೂಡ ಮಾಡಿಕೊಡ್ತಾರೆ. ಸೊ ಅವ್ರು ಹೇಳೋ ಪ್ರಕಾರ ನಾವು ಯಾವುದೇ ಬುಟ್ಟಿ ಮಾಡಿದ್ರು ಕೂಡ ತಕ್ಷಣ ಅದಕ್ಕೆ ಡಿಮಾಂಡ್ ಇದೆ. ಇಲ್ಲಿ ನಾವು ಬುಟ್ಟಿ ಮಾಡಿ ಇಡೋಕ್ಕೂ ಆಗಲ್ಲ, ತಕ್ಷಣ ಬಂದು ತೆಗೆದುಕೊಂಡು ಹೋಗ್ತಾರೆ ಹೋಗ್ತಾರೆ ಅನ್ನುವಂಥ ಮಾಹಿತಿ ಕೂಡ ಅವರು ಹೇಳ್ತಾ ಇದ್ದಾರೆ. ಹಾಗಾಗಿ ಮುಖ್ಯವಾಗಿ ನಮ್ಮ ಈ ಕಾರ್ಯಕ್ರಮದ ಉದ್ದೇಶ ಒಂದೇ, ನಿಮ್ಮ ಬಳಂಜದಲ್ಲಿ ಏನಿದೆ ಅನ್ನೋ ಹೇಳುವಂತ ಉದ್ದೇಶ ನಮ್ದು. ಹಾಗಾಗಿ ಈಗ ನಾವು ಹೇಳುವಂತ ಮಾಹಿತಿ ಅಂತ ಹೇಳಿದ್ರೆ, ನಿಮ್ಮ ಮನೆಗೆ ಯಾರಿಗಾದ್ರೂ ಬುಟ್ಟಿ ಬೇಕಿದ್ರೆ ನೀವು ಇವರ ಮನೆಗೆ ಬರ್ಬೋದು, ಕೃಷ್ಣಪ್ಪ ಪೂಜಾರಿಯನ್ನು ಸಂಪರ್ಕಿಸಬಹುದು. ಆದಿತ್ಯ ಶೆಟ್ಟಿ ಬಳಂಜ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ತೆಂಕಕಾರಂದೂರು.